ಮಾಧ್ಯಮ ಮಿತ್ರರೇ, ನಮ್ಮದು Union of Karnataka Stone Crusher and Quarry Owners Association ಅಧ್ಯಕ್ಷನಾದ D Siddaraju ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲಿ ಕ್ರಷರ್ ಮತ್ತು ಕಲ್ಲುಗಣಿ ಗುತ್ತಿಗೆದಾರರ ಸಮಸ್ಯೆ ಭಾಳ ಜಟಿಲವಾಗಿರೋಂಥ ಸಮಸ್ಯೆ. ಈ ಸಮಸ್ಯೆಗೆ ಸುಮಾರು ಈ ಹೊಸ ಸರ್ಕಾರ ಬಂದಾಗಲಿಂದನೂ ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಕೊಟ್ಟಿದ್ದೀವಿ. ಆದರೆ ನಮ್ಮನ್ನು ಕರೆದು ಇದುವರೆಗೂ ಯಾರನ್ನು ಮಾತಾಡಿಸಿ ಏನಾದರೂ ಒಂದು ಮೀಟಿಂಗ್ ಆದರೂ ಸಭೆ ಸೇರಿಸ್ತಾ ಇಲ್ಲ. ಯಾಕೆಂದರೆ ಸಮಸ್ಯೆ ಸಿಕ್ಕಾಪಟ್ಟೈತೆ. 14 ಬೇಡಿಕೆ ಇದೆ ನಮ್ಮಲ್ಲಿ. ಅದಕ್ಕೆ ಅದರ ಪ್ರತಿ ನಿಮ್ಮ ಕೊಡ್ತಾಯಿದ್ದೀವಿ. ಮುಖ್ಯವಾಗಿ 5 times penalty, 5 times penalty ಅದು ಒಂದು ಕರಾಳ ಇದು ಸಮಸ್ಯೆ. 5 ಟೈಮ್ಸ್ ಪೆನಾಲ್ಟಿ ನಮ್ಗೆ ಹಾಕಕ್ಕೆ ಬರೋದಿಲ್ಲ. ಈಗಾಗಲೇ ವೇಡಾಸಿಂದ ಎಲ್ಲ ಹಣನೂ ಬಂದು ಆಗಿದೆ, ಸರ್ಕಾರಕ್ಕೆ ರಾಜಧನ ತುಂಬಿ ಆಗಿದೆ. ಆದ್ರೂ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ. 1994ರಲ್ಲಿ ರೂಲ್ ಮಾಡಿಕೊಂಡ್ರು, 2016-17ಗೆ ಇಂಪ್ಲಿಮೆಂಟ್ ಮಾಡೋಕೆ ಕೊಡ್ತಾರೆ. 20 ವರ್ಷ ಅಧಿಕಾರಿಗಳಿದ್ದರು, ಇಲಾಖೆ ಇತ್ತು, ನಾಲ್ಕೈದು ಜನ ಮುಖ್ಯಮಂತ್ರಿಗಳು ಬಂದೋದರು. ಆದರೂ 20 ವರ್ಷ ಬಿಟ್ಟು ಹಿಂದೆ ರಾಜರ ಕಾಲದಿಂದ, ಬ್ರಿಟಿಷ್ನವ್ರ ಕಾಲದಿಂದ ಹೊಡೆದಂಥ ಹಳೆ ಕ್ವಾರಿಗಳನ್ನೆಲ್ಲ ಸೇರಿಸಿ ನಮಗೆ ಲೀಸ್ ಮಾಡಿ ಕೊಟ್ಟಿದ್ರು. ಅವಾಗ 80, 90, 92 ಆವಾಗೆಲ್ಲ ಕೊಟ್ಟಿದ್ದಂಥ ಕ್ವಾರಿಗಳಿಗೆ ಇವತ್ತು ನಮಗೆ ಅಸೆಸ್ಮೆಂಟ್ ಮಾಡಿ ದೊಡ್ಡದಾಗಿ ನಮ್ಮನ್ನು ಕರಾಳವಾಗಿ ನೋಡೋಕ್ಕೆ ಸರ್ಕಾರ, ಇಲಾಖೆ ಸರ್ಕಾರದ ಮುಂದೆ ನಮ್ಮನ್ನು ಇಡ್ತಾ ಇದ್ದಾರೆ. ಹಿಂದೆ ಪ್ರತಿ ವರ್ಷ ಆಡಿಟ್ ಪದ್ಧತಿ ಅಂತ ನಾವು ಹಣ ಸಂದಾಯ ಆಗಿದೆ. ಆದರೂ ಕೂಡ ಕಾಮಗಾರಿ ಬಿಲ್ನಲ್ಲಿ ಆಗಿರೋದ್ರಿಂದ ಎಂಡ್ ಯೂಸರಿಂದ ಕಲೆಕ್ಟ್ ಆಗಿದೆ. ವೇಡಾಸಿಂದ ಪೂರ್ತಿ ಇಡೀ ರಾಜ್ಯದಾದ್ಯಂತದ್ದು ಹಣ ಬಂದಿದೆ. ಅದನ್ನು ಮನವರಿಕೆ ಮಾಡೋಕ್ಕೆ ಅದು ಯಾರು ಅಧಿಕಾರಿಗಳು ಇಲ್ಲ, ಸರ್ಕಾರದ ಮುಂದೆ ಹೋಗ್ತಾ ಇಲ್ಲದೆ ಇರೋದ್ರಿಂದ ಅದು ಒಂದು ಕರಾಳ ನೀತಿ. ಮತ್ತು ಇನ್ನೂ ಸಮಸ್ಯೆ ಅಂದರೆ ಈ ಪಟ್ಟಾ ಲ್ಯಾಂಡು, ಉತ್ತರ ಕರ್ನಾಟಕ ಸುಮಾರು ಒಂದು 10-15 ಜಿಲ್ಲೆಯಲ್ಲಿ ಪಟ್ಟಾ ಲ್ಯಾಂಡ್ ಇದೆ. ಆ ಪಟ್ಟಾ ಲ್ಯಾಂಡ್ನಲ್ಲಿ ಅವ್ರದ್ದೇ ಆದಂಥ ಭೂಮಿ ಅವರು ಕಲ್ಲು ತೆಗೆದು ಡೆವಲಪ್ಮೆಂಟಿಗೆ ಕೊಟ್ಟಿದ್ದಾರೆ, ಸರ್ಕಾರದ ಡೆವಲಪ್ಮೆಂಟ್ಗೆ ಕೊಟ್ಟಿದ್ದಾರೆ ಹೊರತು ಯಾವುದೇ ಹೊರ ರಾಜ್ಯಕ್ಕಾಗಲಿ ಹೊರ ದೇಶಕ್ಕಾಗಲಿ ಎಕ್ಸ್ಪೋರ್ಟ್ ಮಾಡಿಲ್ಲ. ಅವ್ರಿಗೂ ಕೂಡ 5 ಟೈಮ್ಸ್ ಪೆನಾಲ್ಟಿ ಹಾಕಿ ಅವ್ರಿಗೂ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ಅದರಿಂದ ಇದನ್ನು ಸರ್ಕಾರ ಈ ಕೂಡಲೇ ಎಚ್ಚೆತ್ತು ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಬೇಕು ಅಂತೇಳಿ ಪತ್ರಿಕೆ ಮೂಲಕ ನಾವು ಆಗ್ರಹಪಡಿಸ್ತಿದ್ದ ಇದ್ದೇನೆ.
ಸರ್, ಇವತ್ತು ಯಾವುದೇ ಒಂದು ಸಿವಿಲ್ ವರ್ಕ್ ಕಂಪ್ಲೀಟ್ ಆಗಬೇಕು ಅಂದರೆ ತಮ್ಮ ಒಂದು ಸಹಕಾರ ಎಲ್ಲ ಇದಕ್ಕೂ ಅತ್ಯವಶ್ಯಕವಾಗಿದೆ.
ಹೌದು ಸರ್, ಎಸೆನ್ಷಿಯಲ್ ಸರ್ ನಾವು.
ಜೊತೆಗೆ ತಾವು ಅನುಮತಿಯನ್ನು ಪಡೆದು ಕೂಡ ಈ ರೀತಿಯಾದ ವರ್ಕ್ಗಳನ್ನ ಮಾಡ್ತಾ ಇದ್ದೀರಾ. ಇಷ್ಟಾದರೂ ಒಂಥರ ಅವರು ಏನೋ ನೀವು ಅಕ್ರಮವಾಗಿ ಮಾಡ್ತಿದ್ದೀರೇನೋ, ಏನೋ ಟೆರರಿಸ್ಟ್ ಥರ ಎಲ್ಲ ನಡ್ಕೊತಿರ್ತಾರೇನೋ ಅನ್ನೋ ಆ ದೃಷ್ಟಿನಲ್ಲಿ ಯಾಕೆ ನೋಡ್ಬೇಕು ಸರ್ ಅವರೇ ಅನುಮತಿ ಕೊಟ್ಟು?
ಸರ್, ಇಲ್ಲಿ ಸರ್ಕಾರ ಇಲಾಖೆ ಮಧ್ಯೆ ಒಂದು ಒಳ್ಳೆಯ ಇದು ಸಾಮರಸ್ಯ ಇಲ್ಲದೆ ಇರೋದ್ರಿಂದ,
ಸಾಮರಸ್ಯ ಇಲ್ಲ,
ದ್ವಂದ್ವ ನೀತಿ.
ದ್ವಂದ್ವ ನೀತಿ ಇರೋದ್ರಿಂದ ಅವ್ರಿಗೆ ಏನು ಅನುಕೂಲ ಬೇಕೋ ಅದನ್ನು ಮಾಡ್ಕೊಂಡು ಸರ್ಕಾರದ ಮುಂದೆ ಅವ್ರನ್ನ ಒಳ್ಳೆಯವರು ಇವ್ರು ಕೆಟ್ಟವರು ಅಂತೇಳಿ ಬಿಂಬಿಸಿ ಅವ್ರು ಬೆಳೆ ಬಯಸ್ಕೊಂಡು ಹೋಗ್ತಾರೆ ಹೊರತು ನಮ್ಮ ಕಷ್ಟ ನಮ್ಮ ನೋವು ನಲಿವಿಗೆ ಅವ್ರು ಸ್ಪಂದಿಸ್ತಾ ಇಲ್ಲ. ಇವತ್ತು ಹೊರ ರಾಜ್ಯದಿಂದ ಬೆಳಗಾಂನಲ್ಲಿ ಮಹಾರಾಷ್ಟ್ರದಿಂದ ಬರ್ತದೆ, ಬಳ್ಳಾರಿಗೆ ಆಂಧ್ರದಿಂದ ಬರ್ತದೆ, ಚಿಕ್ಕಬಳ್ಳಾಪುರ, ಬೆಂಗಳೂರು, ತುಮಕೂರು ಈ ಕಡೆ ತಮಿಳ್ನಾಡಿಂದ ಬರ್ತಾ ರಾ ಮೆಟೀರಿಯಲ್ ಬರ್ತಾಯಿದೆ. ಇವತ್ತು ಅದಕ್ಕೆ ಯಾವುದಕ್ಕೂ ರಾಯಲ್ಟಿ ಕೇಳ್ತಾ ಇಲ್ಲ, ಅವ್ರ ಗಾಡಿಗಳ್ನ ಹಿಡಿತಾ ಇಲ್ಲ. ಇವತ್ತು ಸಾವಿರಾರು ಲಾರಿಗಳ್ನ ಹಿಡಿದು ಬರೀ ಬೆಂಗಳೂರು ಒಂದಕ್ಕೆ 4,000 ಟ್ರಕ್ಕು ಹೊರ ರಾಜ್ಯದಿಂದ ಬರ್ತಾಯಿದೆ.
4000
ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಲಾರಿಗಳಿಗೆ ಪೆನಾಲ್ಟಿ ಹಾಕಿ 1 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ವಸೂಲಿ ಆಗಿದೆ ಅಂತ ಹೇಳಿದ್ರೆ ಇವತ್ತು ಮಾಲೀಕರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ. ಉಗ್ರವಾಗಿ ಖಂಡಿಸ್ತೀವಿ ನಾವು. ತಾವು ಈ ಕೂಡಲೇ ಮಾಧ್ಯಮದ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಪರವಾಗಿ ನೀವು ಗಟ್ಟಿಯಾಗಿ ಧ್ವನಿ ಎತ್ತಿ ನಿಲ್ಲಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಅದರಿಂದ ಮುಂದೆ ಆದ್ರೂ ತಮ್ಮ ಮುಖಾಂತರನಾದರೂ ನಮ್ಮ ಸಮಸ್ಯೆ ಬಗೆಹರಿಬೋದು ಅಂತೇಳಿ ಆಶ್ವಾಸನೆ ಕೊಡ್ತೀರಾ ಅಂತೇಳಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ
ಸರ್, ನೀವು ಹೇಳಿದಂಗೆ ಹೊರ ರಾಜ್ಯದಿಂದ 4,000ಕ್ಕೂ ಹೆಚ್ಚು ಗಾಡಿಗಳು ಇಲ್ಲಿ ಬರ್ತಾ ಇದೆ.
per day per day.
But ಇದರಲ್ಲಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಅಥವಾ ಸರ್ಕಾರ ನಾನು ಹೊಡೆದಂಗೆ ಮಾಡ್ತೀನಿ ನೀನು ಎತ್ತಂಗೆ ಮಾಡು ಅಂತ ಏನಾದರೂ ಸರ್ಕಾರ ಮತ್ತೆ
ಖಂಡಿತ ಇಲ್ಲ, ಖಂಡಿತ.
ಸರ್.
ಅಧಿಕಾರಿಗಳು ಒಂದಾಗಿದ್ದಾರಾ?
ಸರ್, 15 ವರ್ಷದಿಂದನೂ ನಾವು ಈ ಸಮಸ್ಯೆನ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. 3 ಸರ್ಕಾರ ಬಂದೋಗಿದೆ, 3 ಮಂತ್ರಿಗಳು ಬಂದೋಗಿದ್ದಾರೆ, 3 ಜನ ಮುಖ್ಯಮಂತ್ರಿಗಳು ಬಂದಿದ್ದಾರೆ, 3ರಿಂದ 4 ಜನ. ಇವತ್ತು ನಮ್ಮ ಸಮಸ್ಯೆ ಪರಿಹಾರ ಸಿಗ್ತಾ ಇಲ್ಲ. ಅದರಿಂದ ಭಾಳ ತೊಂದರೆಯಲ್ಲಿರೋದ್ರಿಂದ ಇವತ್ತು 30 ಜಿಲ್ಲಾಧ್ಯಕ್ಷರು ಈ ಪದಾಧಿಕಾರಿಗಳು ಸೇರಿ ಇವತ್ತು ತುರ್ತು ಮೀಟಿಂಗ್ ಕರೆದಿದ್ದೀವಿ. ಯಾಕೆಂದರೆ ಇವತ್ತು ಯಾವುದೇ ಡೆವಲಪ್ಮೆಂಟ್ ನಡೀತಾ ಇಲ್ಲ ಸರ್ಕಾರದಲ್ಲಿ, ಕಣ್ಣು ಮುಚ್ಕೊಂಡು ಕೂತಿದೆ. ನಮ್ಮ ಪ್ರೊಡಕ್ಷನ್ ಮಾಡಿರ್ತಕ್ಕಂಥ ಕಚ್ಚಾ ವಸ್ತುಗಳು ಬೀದಿದೆ. ಇವತ್ತು ಅದಕ್ಕೆ ನಾವು ಪೇಮೆಂಟ್ ಕೊಡೋಕ್ಕಾಗ್ದಿರೋನೇ ಇವತ್ತು ಬೀದಿಗೆ ಬೀಳೋಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಿರೋದೇನೆಂದರೆ ಡೆವಲಪ್ಮೆಂಟ್ನ ತ್ವರಿತವಾಗಿ ಕೈಗೊಳ್ಳಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
ಸೊ ನಿಮಗೆ ಆ್ಯಕ್ಚುಲಿ ಸರ್ಕಾರದಿಂದ ನಿಮ್ಮ ಹಿತವನ್ನು ಕಾಪಾಡಬೇಕಾಗಿರೋದು ಅವ್ರ ಧರ್ಮ. ಆದರೆ ಎಲ್ಲೋ ಒಂದು ಕಡೆ ನಿಮ್ಗೆ ಇಷ್ಟೊಂದು ರೀತಿ ಎಲ್ಲ ಮೂಲಗಳಿಂದ ತೊಂದರೆ ಕೊಡ್ತಾ ಇರೋದು ನೋಡಿದ್ರೆ ಇದು ಬೇಲಿನೇ ಎದ್ದು ಎಲ್ಲೋ ಹೊಲ ಮೇಯ್ತಾ ಇದೆ ಅನ್ಸಲ್ವಾ ಸರ್ ಈ ವಿಚಾರ ನೋಡಿದ್ರೆ?
ಹೌದು, ಅದು ಎಲ್ಲ ಎದ್ದು ಕಾಣ್ತಾ ಇದೆ.
ಮೇಲ್ನೋಟಕ್ಕೆ ತಾವೆಲ್ಲ ನೋಡಿದಾಗ ಅದು ಅದೇ ಹಾಗೆ ಕಾಣುತ್ತದೆ.
ಓಕೆ, ಬಟ್ ಯಾವುದು ಭರವಸೆ ಇಲ್ವಾ ಸರ್ಕಾರದ ಮೇಲೆ ನಿಮ್ಗೆ ಮಾಡ್ತಾರೆ ಅಂತ? ಸರ್ಕಾರ ಏನಾದರೂ ತಮ್ಮ ಒಂದು ಬೇಡಿಕೆಗಳಿಗೆ ಸ್ಪಂದಿಸದೆ ಹೋದರೆ ತಮ್ಮೆಲ್ಲ ಮುಂದಿನ ನಿರ್ಧಾರ ಏನಾಗಿರುತ್ತೆ?
ಸರ್, ಸರ್ಕಾರದ ಮುಂದೆ ಇಲಾಖೆಯವರು ನಮ್ಮನ್ನು ಕೂರಿಸ್ತಾ ಇಲ್ಲ, ಅಲ್ಲಿ ಸೇತುವೆನೇ ಇಲ್ಲ ನಮಗೆ.
ಓಕೆ, ಓ ಸಮನ್ವಯತೆ ಇಲ್ಲ.
ಅದರಿಂದ ಅವ್ರು ಕೂರಿಸ್ಬೇಕು, ಸರ್ಕಾರ ಮುಂದೆ ಬರಬೇಕು. ಯಾಕೆಂದರೆ ಎಸೆನ್ಷಿಯಲ್ ಕಮಾಡಿಟಿ ಸರ್ ಇದು. ಇವತ್ತು ನಾವಿಲ್ಲದೇ ಇದ್ದರೆ ಬ್ರಿಡ್ಜಿಲ್ಲ, ರೋಡಿಲ್ಲ, ಮನೆ ಕಟ್ತಾ ಇಲ್ಲ, ಡೆವಲಪ್ಮೆಂಟು ಇನ್ಫ್ರಾಸ್ಟ್ರಕ್ಚರ್ ಯಾವುದೂ ಆಗ್ತಾಯಿಲ್ಲ.
ಖಂಡಿತ ಖಂಡಿತ, ಹೌದು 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 ಹೌದು,
ನಾವು ಹಿಂದೆ ಸ್ಟ್ರೈಕ್ ಮಾಡಿ ಒಂದು 15 ದಿವಸ ನಿಲ್ಲಿಸಿದ್ಕೆ ಇಡೀ ಬೆಂಗಳೂರೇ ಅಲ್ಲೋಲ್ ಕಲ್ಲೋಲ್ ಆಗಿತ್ತು.
ಖಂಡಿತ.
ಅದರಿಂದ ನಾವಿವತ್ತು ಸ್ಟ್ರೈಕ್ ಮಾಡೋ ಪರಿಸ್ಥಿತಿನೂ ಇಲ್ಲ. ಯಾಕೆ ಅಂತಂದರೆ ನಮ್ಮ ಕೈಕಾಲೇ ಗಟ್ಟಿ ಇಲ್ಲದೆ ಇರೋದ್ರಿಂದ ಬೀದಿಗೆ ಬರೋಕ್ಕೆ ನಾವು ಹಿಂಜರಿತಾ ಇದ್ದೀವಿ. ಮುಂದೆ ಆ ಥರ ಏನಾದರೂ ಆದರೆ ನಾವು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಅದರಿಂದ ತಮ್ಮ ಮೂಲಕ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾಯಿದ್ದೀವಿ.
ಸರ್, ಈಗ ಗಾಡಿಗಳ ಮೇಲೆ ಕೇಸ್ ಹಾಕಿ ಅವ್ರನ್ನ ಇದನ್ನೇ ಸ್ವಾಸ್ಥ್ಯನೇ ಹಾಳು ಮಾಡ್ತಾರೆ, ಇದನ್ನ ಮಾಡಲ್ಲ ಅಂತ ಒಂದ್ಸಲ ಹೇಳಿದ್ರಿ ನೀವು ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಕ್ಲಬ್ಬಲ್ಲೂ.
ಸರ್, ಗಾಡಿಗಳಿಗೆ GPS ಅಳವಡಿಸ್ತಾ ಇದ್ದಾರೆ. ಇವತ್ತು GPS ಅಳವಡಿಸ್ತಾ ಇದ್ದಾರೆ, ವೈರ್ಲೆಸ್ ಆಗಿದೆಯಾ ಅಂತಾರೆ.
ವೈಲೇಷನ್.
ಕೆಲವು ಅನಕ್ಷರಸ್ಥ ಚಾಲಕರಿರ್ತಾರೆ, ಮಾಲೀಕರಿಗೂ ಅದರ ಮಾಹಿತಿ ಇರೋದಿಲ್ಲ. ಅವತ್ತು 30 ವರ್ಷದಿಂದ ಪದ್ಧತಿ ಏನಿತ್ತೋ ಅದ್ರ ಪ್ರಕಾರ ಹೋಗ್ತಾವ್ರೆ. ಅವ್ರು ಸಿಗಾಕೊಂಡಾಗ ಇವ್ರು ಹಿಡ್ಕೊತಾರೆ. ಅವ್ರಿಗೆ ಏನು ಒಳ್ಳೆ ಕಬ್ಬಿಣದ ಅದರು ಮ್ಯಾಂಗ್ನೀಸ್ ಅದ್ರಿಗೆ ಹಾಕ್ದಂಥ ಒಳ್ಳೆ ಕಾನೂನನ್ನ ನಿರ್ಬಂಧನೆ ಮಾಡಿದ್ದಾರೆ. ಆ ನಿರ್ಬಂಧನೆ ತೆಗಿಬೇಕು, ಫ್ರೀಯಾಗಿ ಬರಬೇಕು. ಇವತ್ತು ಬಡವರು ಮನೆ ಕಟ್ತಾರೆ, ಸಾಹುಕಾರರು ಮನೆ ಕಟ್ತಾರೆ. ಆಮೇಲೆ ನಮ್ಮ ರಾಜಧನ ವೇಡಾಸಿಂದ ಬಂದಾಗ್ತದೆ, ಬರ್ತಾ ಇದೆ. ಗುತ್ತಿಗೆದಾರರು ಕಾಮಗಾರಿನಲ್ಲಿ ಇಳಿತಾ ಇದ್ದಾರೆ. ಆದ್ರೂ ಇದನ್ನು ಸರ್ಕಾರದ ಮುಂದೆ ಮಂಡಿಸೋಕ್ಕೆ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಅವ್ರನ್ನ ಸರ್ಕಾರನೇ ಕೂರಿಸಿ ನಮ್ಮನ್ನು ಕೂರಿಸಿದಾಗ ಅದರ ನಿಜವಾದ ಒಂದು ಇದು ಚಿತ್ರಣ ಬಯಲಾಗ್ತದೆ.